One, two, three.
ನಮಸ್ಕಾರ ಸ್ನೇಹಿತರೆ, ನೋಡಿ, ಈ soujanya ಪ್ರಕರಣದಲ್ಲಿ ಬಹಳಷ್ಟು ಜನಕ್ಕೆ ಬಹಳಷ್ಟು ರೀತಿಯ ಗೊಂದಲ ಇದೆ. ಸರ್ಕಾರ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಈ ಪ್ರಕರಣದಲ್ಲಿ ಎಸ್ ಐ ಟಿನ ರಚನೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಅದಾದ ನಂತರ ಮತ್ತೆ ರಾತ್ರೋರಾತ್ರಿ ಎಸ್ ಐ ಟಿಯನ್ನ ರಚನೆ ಮಾಡ್ತಾರೆ. ನೋಡಿ, ಈ ಮೂರು ಪಕ್ಷಗಳು ಯಾವ ರೀತಿ ಇದಾವಂತಂದ್ರೆ ತಮ್ಮ ಗಮನಕ್ಕಿರ್ಲಿ ಇದು ಬಹಳ ಚೆನ್ನಾಗಿ. ಯಾರು ಕೂಡ ಈ ವಿಷಯನ ತನಿಖೆ ಮಾಡಿ ಅಂತ ಆಗ್ರಹನೇ ಮಾಡ್ತಾ ಇಲ್ಲ. ತುಂಬಾ ಚೆನ್ನಾಗಿ ಗಮನಿಸ್ಬೇಕು ತಾವ್ಯಾರು, congress ಆಗ್ಲಿ, bjp ಆಗ್ಲಿ, jds ಆಗ್ಲಿ, ಯಾವ ಶಾಸಕರು ಕೂಡ ಯಾವ ಮಂತ್ರಿಗಳು ಕೂಡ ಈ ಪ್ರಕರಣದ ಬಗ್ಗೆ ತನಿಖೆ ಆಗ್ಲಿ ಅನ್ನೋ ಮಾತೇ ಮಾತಾಡ್ತಾ ಇಲ್ಲ. ಬಹುಶಃ ಏನಾದ್ರೂ ಫಂಡಿಂಗ್ ಇರ್ಬೋದಾ ಇವರು ಕೂಡ ಅದ್ರಲ್ಲಿ ಅಂತ. ಈ Rocky Bhai picture K G F ನೋಡಿದ್ರೆ ಗೊತ್ತಾಗುತ್ತೆ, ಪ್ರತಿಯೊಬ್ಬ ಎಂ ಎಲ್ ಎ ಮಂತ್ರಿಗೂ ಕೂಡ ಇಷ್ಟಿಷ್ಟು ಆ ಇದು ಬರುತ್ತೆ ಅಂತ ಹೇಳ್ತಾರೆ, ಸೂಟ್ ಕೇಸ್ ಆ ರೀತಿ ಆಗಿದೆ. ಏನಾದ್ರೂ ಇರ್ಬೋದಾ ನೋಡಿ. ಅದಕ್ಕೆ ಹೇಳೋದು, ಯಾವತ್ತಾದ್ರೂ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ವ್ಯವಸ್ಥೆಯಲ್ಲಿ ಯಾರನ್ನಾದ್ರೂ ಎಂ ಎಲ್ ಎಗಳನ್ನಾಗಿ ಅಥವಾ ಶಾಸಕರನ್ನಾಗಿ ಆಯ್ಕೆ ಮಾಡಿಕೊಳ್ಳುವಾಗ ಬಹಳ ಎಚ್ಚರಿಕೆಯಿಂದ ಆಯ್ಕೆ ಮಾಡ್ಕೋಬೇಕು. ಇಲ್ಲಾಂದ್ರೆ ಇಂತೆಲ್ಲ ಸಮಸ್ಯೆಗಳಿಗೆ, ಇಂತೆಲ್ಲ ನಿರ್ಲಕ್ಷ್ಯಕ್ಕೆ ಕಾರಣ ಆಗ್ತಾರೆ ಇವರು. ಹಾಗಾಗಿ ತಾವು ಬಹಳ ಗಮನ ಇಟ್ಟು ಇಂಥ ವಿಚಾರಗಳ ಬಗ್ಗೆ ಮುಂದಿನ ದಿನಗಳಲ್ಲಿ vote ಹಾಕ್ಬೇಕು. ಇಲ್ಲಾಂದ್ರೆ ಇಂಥ ನಾವು ಸ್ವಾರ್ಥ ರಾಜಕಾರಣಿಗಳನ್ನ ಸೂಟ್ ಸೂಟ್ ಕೇಸ್ ಇಸ್ಕೊಂಡು ಮಾತಾಡುವಂತ ರಾಜಕಾರಣಿಗಳಿಗೆ vote ಹಾಕಿದ್ರೆ ನಿಮಗಲ್ಲ, ನಿಮ್ಮ ಜೀವನ ಪೂರ್ತಿ ಕೂಡ ಯಾರಿಗೂ ಕೂಡ ನಿಮ್ಗೆ ಒಳ್ಳೇದಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ದಯಮಾಡಿ ತಾವೆಲ್ಲರೂ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಚುನಾವಣೆಯಲ್ಲಿ ಕೂಡ ಈ ಮೂರು ಪಕ್ಷಗಳಿಗೆ ಬಿಟ್ಟು ಬೇರೆ ಯಾರಿಗಾದ್ರೂ ಹಾಕಿದ್ರೆ ಒಳ್ಳೆ ಕೆಲಸಗಳಾದ್ರೂ ಆಗುತ್ತೆ ಅನ್ಸುತ್ತೆ. ಇವರೇ ಇವ್ರ ಅಪ್ಪನ ಮನೆ ಅಂತಂದು ಯಾರು ನಿಮ್ಮನ್ನು ಉದ್ಧಾರ ಮಾಡೋದಿಲ್ಲ. ನಾವು ಕಟ್ತಕ್ಕಂಥ ತೆರಿಗೆಯಿಂದನೇ ನಿಮ್ಮನ್ನು ಉದ್ಧಾರ ಮಾಡಬೇಕು, ಹೌದಾ? ಹಾಗಾಗಿ ಈ ಏನೇ ಹೇಳ್ತಕ್ಕಂಥ ಈ ರಾಜಕಾರಣಿಗಳನ್ನ ಯಾವುದೇ ಕಾರಣಕ್ಕೂ ನೀವು ನಂಬೇಡಿ. ಏನಾದ್ರೂ ನಿಮ್ಗೆ ಒಳ್ಳೇದಾಗ್ಬೇಕಂತಿದ್ರೆ ನಿಮ್ಮ ತೆರಿಗೆ ದುಡ್ಡಿಂದ ನಿಮಗೆ ಒಳ್ಳೇದಾಗ್ಬೇಕು. ಎಲೆಕ್ಷನ್ ಅಲ್ಲಿ ಕೋಟಿ ಕೋಟಿ ಖರ್ಚು ಮಾಡ್ತಾರೆ ಅಂದ್ರೆ ನಿಮ್ಮನ್ನ ಅಲ್ಲಿ ಕೊಂಡ್ಕೊಳ್ಳೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತು ಅದಾದ ನಂತರ, ಎಲೆಕ್ಷನ್ ಆದ ನಂತರ ನಿಮ್ಮನ್ನ ಹೇಗೆ ಖರ್ಚು ಮಾಡಿಸ್ಬೇಕು, ಹೇಗೆ ನಿಮ್ಮ ಹತ್ರ ದುಡ್ಡು ವಾಪಸ್ ತಗೊಳ್ಬೇಕನ್ನೋದನ್ನ ಚೆನ್ನಾಗಿ ಸರ್ಕಾರಕ್ಕೆ ಗೊತ್ತಿದೆ. ಹಾಗಾಗಿ ತಾವು ಇದ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರ್ಬೇಕು, ಬಹಳಷ್ಟು ವಿಚಾರಗಳನ್ನ ತಿಳ್ಕೊಳ್ಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರಿಗಾದ್ರೂ ರಾಜಕೀಯ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಗೊತ್ತಿಲ್ಲ ಅಂದ್ರೆ ನಮ್ಮಷ್ಟು ಮೂರ್ಖರು ಯಾರು ಇಲ್ಲ. ಯಾಕಂದ್ರೆ ಪ್ರಜಾಪ್ರಭುತ್ವದ ಭಾಗ ನಾವು. ನಾವ್ ಹಾಕಿದ್ರೆ ಒಬ್ಬ ಗೆಲ್ಲೋದು. ಹೋಗಿ ಕೆಲವು ಜನ ಅಂತಿರ್ತಾರೆ, ಏ ರಾಜಕಾರಣಿಗಳ ಮಕ್ಕಳು ರಾಜಕಾರಣಿಗಳೇ ಆಗ್ತಾರೆ. ಹೌದು ಸ್ವಾಮಿ, ಯಾಕೆ ಆಗ್ತಾರೆ? ನೀವು vote ಹಾಕಿದ್ರಲ್ಲ ಆಗೋದು. ಮೊದ್ಲು ನೀವು ನೆಟ್ಟಿ ಇದ್ದು ಅಲ್ಲಿ ಬಹಳಷ್ಟು ಜನ ನಿಂತಿರ್ತಾರೆ, ಅಷ್ಟು ಜನ ನೋಡಿ ಅಲ್ಲಿ ಲಿಸ್ಟ್ ಇರುತ್ತೆ, ಹೌದಾ, ಯಾರು ನಿಂತಿದ್ದಾರೆ ಯಾರು ಇಲ್ಲ ಅಂತೇಳಿ. ಅದ್ರಲ್ಲಿ ಒಬ್ರನ್ನ ಆಯ್ಕೆ ಮಾಡಿ ಅವ್ರ ಮಕ್ಕಳನ್ನ ಆರಿಸ್ಬೇಕಂತ ಏನಾದ್ರು ಆಯ್ಕೆ ಇದೆನಾ? ನಿಮ್ಮನ್ನ ಮತಿ ಭ್ರಮಣೆಗುಂಟು ಮಾಡ್ತಾರೆ, ನಿಮ್ಮ ಸಮೂಹ ಸಂಜ್ಞೆಯನ್ನು ಉಂಟು ಮಾಡಿ ನಿಮ್ಮನ್ನ ಮೂರ್ಖರನ್ನಾಗಿ ಮಾಡ್ತಾರೆ. ಅದು ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಬಹುಶಃ ಇದು ಯಾರಿಗೂ ಗೊತ್ತಿಲ್ಲ. ಇಂಥ ಒಂದು ಆಡಂಬರಗಳಿಗೆ, ಇಂಥ ಒಂದು ಆ ಜನಸಮೂಹಕ್ಕೆ ಒಳಗಾಗಿ ನೀವೇನ್ ಮಾಡ್ಬಿಡ್ತೀರಾ, vote ಹಾಕ್ಬಿಡ್ತೀರಾ. ಬಹುಶಃ ಮುಂದೊಂದ್ ದಿನ ಗೊತ್ತಿಲ್ಲ ನನಗೆ, ಈ ಇವಾಗ ಈ ಸಿಚುವೇಶನ್ ಅಲ್ಲಿ ಇದು ಕರೆಕ್ಟ್ ಆಗಿದೆ ಅನ್ಸುತ್ತೆ. ಮುಂದೆ ಒಂದಿನ ನಾವು ಯಾವ್ದೋ ರಾಜಕಾರಣಿಗಳಿಗೆ ಅಥವಾ ರಾಜಕೀಯ ಪಕ್ಷಗಳಿಗೆ ಮಾನ್ಯತೆಯನ್ನು ಕೊಟ್ಟು ಅಲ್ಲಿ ಹೋಗ್ಬೋದು. ಬಟ್ ನನ್ನ ಮಾತನ್ನು ಕೂಡ ಎಲೆಕ್ಷನ್ ಟೈಮಲ್ಲಿ ನಂಬೇಡಿ. ನಿಮಗೆ ಸರಿಯಾದದ್ದು ಸಮಯ ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ಬರ್ತಕ್ಕಂಥ ಒಂದು ದಿನ, ಮತದಾನ ದಿನ, ಅದನ್ನ ಸರಿಯಾಗಿ vote ಮಾಡಿ. ಇಲ್ಲ ಅಂದ್ರೆ ಬಹಳಷ್ಟು ಸಮಸ್ಯೆಗಳನ್ನ ತಂದ್ಕೊಳ್ಳೋದು ನೀವೇ. ಆವಾಗ ಕೊಡ್ತಕ್ಕಂಥ ಐನೂರು ರೂಪಾಯಿ ನಿಮಗೆ ದೊಡ್ಡದಾಗಿ ಕಾಣ್ಬೋದು, ಅಲ್ಲ ಅವ್ರು ಕೊಡ್ತಕ್ಕಂಥ ಬಾಡೂಟ ಚೆನ್ನಾಗಿ ಕಾಣ್ಬೋದು, ಅಥವಾ ನಿಮ್ಮನ್ನ ಅವರು ಅತಿಯಾದ ಪ್ರೀತಿ ಗೌರವದಿಂದ ನೋಡೋದು, ನೀವು ಅದಕ್ಕೆ ಮರಳಾಗಿ ಎಷ್ಟು ಗೌರವ ಕೊಡ್ತಾರೆ, ಎಷ್ಟು ಒಳ್ಳೆಯವರು ಅನ್ನೋ ಒಂದು ಇದರಿಂದ ಮನಸ್ಸೋತು vote ಹಾಕ್ಬಿಟ್ರೆ ಮುಗಿದೋಯ್ತು. ಅದು ಯಾವುದೂ ಲೆಕ್ಕಕ್ಕೆ ಹಿಡಿಬಾರ್ದು ನೀವು. ಅದು ಯಾವುದೇ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ನಿಜವಾದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಳ್ಳೆಯ ವ್ಯಕ್ತಿಗಳಿಗೆ, ಪ್ರಾಮಾಣಿಕರಿಗೆ ಓಟನ್ನು ಹಾಕಿದಾಗ ಒಳ್ಳೆ ಕೆಲಸಗಳಾಗ್ಲಿಕ್ಕೆ ಸಾಧ್ಯ. ಯಾರೊಬ್ರು ಹೇಳ್ತಾ ಇದ್ರು, ಬೇವನ್ನು ಬಿತ್ತಿ ಮಾವನ್ನು ಪಡಿಲಿಕ್ಕೆ ಸಾಧ್ಯವೇ ಅಂತ ಹೇಳಿ. ಅದೇ ರೀತಿ ನೀವು ಬೇವನ್ನು ಬಿತ್ತಿ ನಾಳೆ ಒಳ್ಳೇದಾಗ್ಲಿ ಅಂತ ಹೇಳಿ ಕೂತ್ರೆ ಎಲ್ಲರೂ ಒಳ್ಳೇದಾಗ್ಲಿಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಅದಕ್ಕೆ ಹೇಳೋದು, ನಾವು ಯಾವತ್ತಿಗೂ ಬಿತ್ತುವಾಗನೇ ಒಳ್ಳೆಯ ಬೀಜಗಳನ್ನ, ಒಳ್ಳೆಯ ವ್ಯಕ್ತಿಗಳನ್ನ ಆಯ್ಕೆ ಮಾಡಿದಾಗ ಒಳ್ಳೆ ಕೆಲಸಗಳಾಗ್ತವೆ, ಒಳ್ಳೆಯ ಫಲವನ್ನು ಕೊಡ್ತದೆ. ಬಹಳಷ್ಟು ಜನಗಳಿಗೆ ಪ್ರಜಾಪ್ರಭುತ್ವ ಬಗ್ಗೆ ಕಾನ್ಸೆಪ್ಟೇ ಗೊತ್ತಿಲ್ಲ. ಯಾಕೆ vote ಹಾಕ್ತೀವಿ ಅನ್ನೋ ಹಾಕ್ತೀವಿ ಅನ್ನೋದ್ರ ಬಗ್ಗೆ ಎಂಬತ್ತರಷ್ಟು ಜನರಿಗೆ ಗೊತ್ತಿಲ್ಲ. ಅವಾಗ ಎಷ್ಟು ಯಾವ ರೀತಿ ಬಿಂಬಿಸ್ಬಿಡ್ತಾರೆ ಅಂದ್ರೆ, ಜಾತಿ, ಧರ್ಮ, ನಮ್ಮವನು, ನಮ್ಮ ಏರಿಯಾ, ಈ ತರ ಒಂದು ಕಲ್ಪನೆಗಳನ್ನ ಸೃಷ್ಟಿ ನಿಮ್ಮ ತಲೆಯಲ್ಲಿ ತುಂಬಿಟ್ಟು ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ತಾವು ಇದ್ರ ಬಗ್ಗೆ ಬಹಳ ಜಾಗೃತಿ ಆಗಿರ್ಬೇಕು. ಆ ನೋಡಿ, ಇತ್ತೀಚೆಗೆ ಕೆಲವು ಘಟನೆಗಳನ್ನು ಕೂಡ ಇದು ಟಿವಿ ಚಾನೆಲ್ಗಳು, ಮಾಧ್ಯಮಗಳಿದಾವಲ್ಲ, ಬಹಳಷ್ಟು ಬಗ್ಗೆ ಅದ್ರ ಬಗ್ಗೆ ತುಂಬಾ ಜಾಗೃತಿ ಇರ್ಬೇಕು. ಅಲ್ಲಿ ನೋಡ್ತಕ್ಕಂಥದ್ದೆಲ್ಲ ಸತ್ಯ ಅಲ್ಲ, ಅವೆಲ್ಲ ಪೇಯ್ಡ್ ಪ್ರಮೋಷನ್. ಯಾರೋ ಒಬ್ಬ ಎಂ ಎಲ್ ಎ ತನ್ನ ಕೆಲಸ ಮಾಡಿರ್ತಕ್ಕಂಥ ಕೆಲಸಗಳನ್ನ ಟಿವಿಯಲ್ಲಿ ಪ್ರಚಾರಕ್ಕಾಗಿ ದುಡ್ಡು ಕೊಟ್ಟು ಅಲ್ಲಿ ಮಾಡಿಸ್ತಾ ಇರ್ತಾನೆ. ನೀವು ಅದನ್ನೇ ಸತ್ಯ ಅಂತ ನಂಬಿಟ್ಟು vote ಹಾಕಿದ್ರೆ ನಿಮಗೆ ತೊಂದರೆ ಅದು. ಇವಾಗೆಲ್ಲ ಸೋಷಿಯಲ್ ಮೀಡಿಯಾಗಳು ಬಂದಿದ್ದಾವೆ ನೋಡಿ. ಈ soujanya ಪ್ರಕರಣದ ಮತ್ತು ಇತ್ತೀಚೆಗೆ Dharmasthala ದ ಒಂದು ಆದಂತಹ ಘಟನೆ ಬಗ್ಗೆ ಯಾವ ಟಿವಿ ಮಾಧ್ಯಮಗಳು ಕೂಡ ಪ್ರಸಾರ ಮಾಡಿರ್ಲಿಲ್ಲ. ಸೋಷಿಯಲ್ ಮೀಡಿಯಾ ಎಷ್ಟು ಶಕ್ತಿಶಾಲಿಯಾಗಿದೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಎಸ್ ಐ ಟಿ ರಚನೆ ಆಗಿದೆ. ಮೊದಲು ಬಂದಿರೋದೇ ಸೋಷಿಯಲ್ ಮೀಡಿಯಾದಲ್ಲಿ, ಪ್ರಕರಣ ಬಗ್ಗೆ ಬೆಳಕು ಚೆಲ್ಲಿರೋದೇ ಸೋಷಿಯಲ್ ಮೀಡಿಯಾ. ತದನಂತರ ಅದನ್ನ ಇತ್ತೀಚೆಗೆ ಆ ಎಲ್ಲಾ ಮಾಧ್ಯಮಗಳು ಬಂದಾಗ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಾಗ ಮಾಧ್ಯಮಗಳು ಎತ್ಕೊಂಡು ಈಗ ಪ್ರಸಾರ ಮಾಡ್ತಾ ಇದೆ. ಮುಂಚೆ ಯಾವ ಮಾಧ್ಯಮಗಳು ಕೂಡ ಇದ್ರ ಬಗ್ಗೆ ಪ್ರಸಾರ ಮಾಡಿಲ್ಲ, ಎಲ್ಲಿ ಕೂಡ ಹೇಳಿಲ್ಲ ಇದನ್ನ. ಹಾಗೆ ತಾವ್ಯಾರು ಕೂಡ ಈ ಟಿವಿ ಮಾಧ್ಯಮಗಳನ್ನ ನಂಬ್ಲಿಕ್ಕೆ ಸುಲಭ ಹೋಗ್ಬೇಡಿ. ಅವೆಲ್ಲ ಬಹಳಷ್ಟು ಮಾರ್ಕೊಂಡ್ಬಿಟ್ಟಿದ್ದಾರೆ. ಮಾಧ್ಯಮಗಳು ಯಾವ ಈಗ ಪ್ರಾಮಾಣಿಕವಾಗಿ ಉಳಿದಿಲ್ಲ ನನಗೆ ತಿಳಿದ ಮಟ್ಟಿಗೆ. ಹಾಗಾಗಿ ಯಾವ ಮೀಡಿಯಾಗಳನ್ನ ನಾವು ನೋಡ್ಬೇಕು, ಕೆಲವೊಂದು ಇನ್ಫಾರ್ಮೇಶನ್ ನೋಡ್ಬೇಕು ಹೊರತು ಯಾವುದು ಕೂಡ ಅಷ್ಟು ಸತ್ಯವಾಗಿರೋದಿಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಆ ಅಲ್ಲಿ ಅಷ್ಟು ಒಬ್ಬ ವ್ಯಕ್ತಿ ಬಂದು ಆ ನಾನು ಅಲ್ಲಿ ಎಷ್ಟೋ ಆ, ಶವಗಳನ್ನು ಹೂತಿದ್ದೇನೆ ಅಂದು ಕೂಡ ಆ, ಇಡೀ ಕರ್ನಾಟಕಕ್ಕೆ ಗೊತ್ತಾಗಿ ಕೇರಳ ಸರ್ಕಾರ ಕೂಡ ಅದರ ಬಗ್ಗೆ ಚರ್ಚೆ ಮಾಡಲು ಶುರು ಮಾಡಿತು. ಮತ್ತು ನ್ಯಾಷನಲ್ ಮೀಡಿಯಾಸ್ ಅದನ್ನ ಚರ್ಚೆ ಮಾಡ್ತಾ ಇದ್ರು. ನಮ್ಮ ಕರ್ನಾಟಕದ ಮೀಡಿಯಾಗಳು ಅದ್ರ ಬಗ್ಗೆ ಎಲ್ಲಿ ಕೂಡ ಚರ್ಚೆ ಮಾಡ್ತಾ ಇರ್ಲಿಲ್ಲ. ಇದನ್ನ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ತುಂಬಾ ಚೆನ್ನಾಗಿ ಎಷ್ಟು ಮಟ್ಟಿಗೆ ನಮ್ಮ ಕನ್ನಡ ಮಾಧ್ಯಮಗಳು, ಆ ಪತ್ರಿಕಾ ಮಾಧ್ಯಮಗಳ ಮಾರಾಟ ಆಗಿದೆ ಅನ್ನೋದ್ರ ಬಗ್ಗೆ. ಹ್ಮ್ ಆ, ಈಗ ಈಗ ಚ- ಈಗೆಲ್ಲ ಎದ್ದಿದ್ದಾರೆ ಎಲ್ರು, ಎಷ್ಟು ದಿನ ಮಲ್ಕೊಂಡಿದ್ರು ಈಗೆಲ್ಲ ಎದ್ದಿದ್ದಾರೆ. ಆ, ಹಾಗಾಗಿ ತಮ್ಗೆಲ್ಲ ಗೊತ್ತಾಗುತ್ತೆ ಚೆನ್ನಾಗಿ ಎಷ್ಟು ಮಟ್ಟಿಗೆ ನಮ್ಮ ಜನರು ಪ್ರಾಮಾಣಿಕರಾಗಿದ್ದಾರೆ ಅಂತೇಳಿ. ಹಾಗಾಗಿ ತಾವು ಬಹಳಷ್ಟು ಯಾವ್ದೋ ಬಂಡವಾಳಶಾಹಿಗಳಿಂದ, ಬಹಳಷ್ಟು ಜನ ಎಂ ಎಲ್ ಗಳಾಗಿದ್ದಾರೆ ನಿಮ್ಗೆ ಗೊತ್ತಿಲ್ಲ, ಬಿಸ್ನೆಸ್ ಮ್ಯಾನ್ ಗಳಿಂದ ತಮ್ಗೆ ಅವರು ಅನುಕೂಲ ಮಾಡಿಕೊಟ್ಟು ಬಹಳಷ್ಟು ಜನ ಅದರಿಂದ ಫಂಡ್ ತಗೊಂಡು ಅದೇ ದುಡ್ಡನ್ನ ನಿಮ್ಮ ಮೇಲೆ ಖರ್ಚು ಮಾಡಿ ಎಲೆಕ್ಷನ್ ಸಮಯದಲ್ಲಿ vote ಪಡ್ಕೊಂಡು ಒಳ್ಳೆಯವರು ಅನ್ಸ್ಕೊಂಡು ಮತ್ತೆ ಅದೇ ರೀತಿಯ ಕೆಲಸಗಳನ್ನ, ಫೋರ್ ಟ್ವೆಂಟಿ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ನೀವು ತುಂಬಾ ಅದ್ರ ಬಗ್ಗೆ ತುಂಬಾ ಸ್ವಲ್ಪ ಜಾಗ್ರತೆ ಆಗಿರ್ಬೇಕು. ಅದು ಗೊತ್ತಾಗಲ್ಲ ಸುಲಭವಾಗಿ. ಆ, ನಮಗೆ ಶಿಕ್ಷಣ, ಆರೋಗ್ಯ ಇವೆಲ್ಲ ಉಚಿತವಾಗಿ ಸಿಗ್ತಕ್ಕಂಥದ್ದು ಆಗ್ಬೇಕು. ಇದು ನಮಗೆ ಬಸ್ ಫ್ರೀ ಆಗುವಂಥದ್ದಲ್ಲ, ಮತ್ತೆ ಹ್ಮ್ ಈ ಎರಡ್ ಸಾವಿರ ರೂಪಾಯಿ ಕೊಡುವಂಥದ್ದು ಕೂಡ ಅಲ್ಲ. ನಮಗೆ ಶಿಕ್ಷಣ, ಆರೋಗ್ಯ ಇವು ಬಹಳ ಇಂಪಾರ್ಟೆಂಟ್. ಇವು ತುಂಬಾ ಮುಖ್ಯವಾಗಿ ಉಚಿತವಾಗಿ ಸಂಪೂರ್ಣ ಆ, ಯಾವುದೇ ಒಂದು ರೂಪಾಯಿಯನ್ನು ಪಡೆಯದೆ ಸಂಪೂರ್ಣ ರೀತಿಯಲ್ಲಿ ಉಚಿತವನ್ನು ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ಬೇಕು. ಆವಾಗ ಗೊತ್ತಾಗುತ್ತೆ. ನೀವು ಬಹಳಷ್ಟು ನೋಡಿ, ಈಗ ಹೋಗಿ ಕೂಡಿ ಸರ್ಕಾರಿ ಆ ಹಾಸ್ಪಿಟಲ್ಗಳಲ್ಲಿ ಕೆಲವೊಂದು ಮಾತ್ರೆಗಳು ಇರುವುದಿಲ್ಲ. ಅವ್ರು ಹೇಳ್ತಾರೆ ಹೊರಗಡೆ ಬಾ ತೆಗೆದುಕೊಳ್ಳಿ ಅಂತ ಹೇಳಿ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಆ, ರಾಜಕಾರಣಿಗಳು ಅವರೇ ಖಾಸಗಿ ಒಂದು ಕ್ಲಿನಿಕ್ ಗಳನ್ನ ನಡೆಸ್ತಾ ಇರ್ತಾರೆ. ಈಗ ಒಳ್ಳೆಯ ಆ, ಔಷಧಿ ಮತ್ತು ಟ್ರೀಟ್ಮೆಂಟ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಕ್ಕರೆ ಆ, ಅವರ ಒಂದು ಬಿಸ್ನೆಸ್ ಹೇಗೆ ನಡಿಬೇಕು? ಈ ತರ ಎಲ್ಲ ಸಮಸ್ಯೆ ಆಗುತ್ತೆ. ಮತ್ತು ಯಾರು ರಾಜಕಾರಣಿಗಳು ಶಿಕ್ಷಣ ಸಂಸ್ಥೆಗಳನ್ನ ಮತ್ತು ಆ ಹಾಸ್ಪಿಟಲ್ಗಳು ಇದ್ದಾವೋ ಅಂತ ರಾಜಕಾರಣಿಗಳು ನೀವು vote ಹಾಕೋದ್ರಿಂದ ನಿಮ್ಮ ಉದ್ಧಾರ ಅಂತ ಖಂಡಿತ ಸಾಧ್ಯ ಇಲ್ಲ. ತಾವು ಬಹಳಷ್ಟು ಇದ್ರ ಬಗ್ಗೆ ಗಮನ ಕೊಡಬೇಕು. ಅಂತ ರಾಜಕಾರಣಿಗಳನ್ನ ನೋಡಿ ಹುಡುಕಾಡಿ ನಾವೇ ಅವರನ್ನ ಸೋಲಿಸುವಂತ ಕೆಲಸವನ್ನು ನಾವೇ ಮಾಡಬೇಕಾಗಿದೆ ಪ್ರಜೆಗಳು. ನೀವು ನೋಡಿ, ಒಂದು ಸಿಂಪಲ್ ಆಗಿ ಒಂದು ಉದಾಹರಣೆ ಹೇಳ್ತೇನೆ. ಒಬ್ಬ ರಾಜಕಾರಣಿ ಬಂದ್ರೆ ಅವನ ಹತ್ರ ಒಂದು ಇನ್ನೂರು ಜನ ಇರ್ತಾರೆ. ಇನ್ನೂರು ಜನ ಒಂದು ಎರಡು ಲಕ್ಷ ಜನರನ್ನ ಮರಳು ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ನಿಮ್ಮ ಮನಸ್ಥಿತಿ ಎಷ್ಟು ಬಲಹೀನತೆಯಿಂದ ಕೂಡಿದೆ ಅಂತ ಗೊತ್ತಾಗುತ್ತೆ, ಮಾನಸಿಕ ದೌರ್ಬಲ್ಯ ಇದೆ ಅಂತ ನಮ್ಮ ಅಂತ ತಿಳ್ಕೊಬೇಕು. ಅವರು ಮತ್ತೆ ಅವ್ರು ಬೆಳೆಯುವುದು ಎರಡ್ನೂರು ಜನ, ಮತ್ತೆ ನಿಮ್ಮನೆಯಲ್ಲಿ ಬೆಳೆಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಎರಡ್ನೂರು ಜನ ಮಾತ್ರ ಬೆಳೀತಾರೆ. ಅವ್ರ ಬೆಂಬಲಿಗರಿಗೆ ಇದು ಇದು ಅಂತ ಹೇಳಿ ದೋ ನಂಬರ್ ಕೆಲಸಗಳನ್ನ ಹಚ್ತಾರೆ. ನಿಮ್ಮನ್ನು, ನಿಮ್ಮ ಏರಿಯಾಗಳನ್ನು, ನಿಮ್ಮ ಮಕ್ಕಳನ್ನು ಯಾರು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಅರ್ಥ ಮಾಡ್ಕೊಳ್ಳಿ. ನೀವು vote ಹಾಕಿದ್ರೆ ಮಾತ್ರ ಇಲ್ಲಿ ಎಂ ಎಲ್ ಎ ಆಗೋದು. ಇನ್ನೂರು ಜನ ಬಂದು ಪ್ರಚಾರ ಮಾಡಿದ ಮಾತ್ರ ನೀವು vote ಹಾಕ್ಬಾರ್ದು. ಅವನ ಹತ್ರ ಬಲ, ಅವನು ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಂಡು ಬಂದಿರ್ತಾನೆ. ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಜಮಾನ. ನೀವು ಜನರನ್ನ ತಿಳ್ಕೊಬೇಕಾದ್ರೆ ಸೋಷಿಯಲ್ ಮೀಡಿಯಾ ಮುಖಾಂತರ ತಿಳ್ಕೊಂಡ್ರೆ ಸಾಕು, ಅರ್ಥ ಆಯ್ತಲ್ಲ? ಹಾಗಾಗಿ ಬಹಳಷ್ಟು ಜನ ನಾವು ಇದ್ರ ಬಗ್ಗೆ ಅವೇರ್ನೆಸ್ ಇರ್ಬೇಕಾಗುತ್ತೆ. ಕೆಲವೊಂದ್ಸಲ ಪತ್ರಿಕಾ ಮಾಧ್ಯಮಗಳು ಕೂಡ ಕೆಲವೊಂದು ಮಾರಾಟ ಆಗ್ಬಿಟ್ಟಿರ್ತವೆ ಎಲೆಕ್ಷನ್ ಟೈಮಲ್ಲಿ. ಸರಿಯಾದಂತ ವಿಷಯಗಳನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಮತ್ತು ಹೋರಾಟಗಾರರು ಕೂಡ ರಾಜಕೀಯ ಪಕ್ಷಗಳ ಮತ್ತು ರಾಜಕೀಯ ರಾಜಕಾರಣಿಗಳ ಜೊತೆಗೆ ಹೋಗ್ಬಿಡ್ತಾರೆ. ಅವರೆಲ್ಲ ಒಂಥರ ತಾತ್ಕಾಲಿಕ ವ್ಯವಸ್ಥೆಯನ್ನ ನೋಡುವಂತ ಹೋರಾಟಗಾರರಾಗಿರ್ತಾರೆ ಹೊರತು ಎಲ್ ಎಲ್ರೂ ಹಾಗಂತಲ್ಲ, ಕೆಲವು ಹೋರಾಟಗಾರರಾಗಿರ್ತಾರೆ. ನಾವಂತವ್ರನ್ನ ನಮ್ಮ ಮೋಸ ಹೋಗುವಂತ ಪ್ರಯತ್ನವನ್ನ ಬಿಡಬೇಕು. ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಜನರನ್ನ, ಒಳ್ಳೆಯ ವ್ಯಕ್ತಿತ್ವಗಳನ್ನ ಇರ್ತಕ್ಕಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡಬೇಕಾಗಿದ್ದು ನಮ್ಮ ಒಬ್ಬ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಹಾಗೆ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆಯ ಜನರನ್ನ ಆಯ್ಕೆ ಮಾಡುವಂತ ಕೆಲಸವನ್ನ ಮಾಡಿ ಅಂತ ಈ ಮೂಲಕ ಹೇಳ್ತೇನೆ. ಮತ್ತೊಮ್ಮೆ ಹೊಸ ವಿಷಯಗಳನ್ನ ನಿಮ್ಮೊಂದಿಗೆ ಚರ್ಚೆ ಮಾಡ್ತೇನೆ. ನಮಸ್ಕಾರ.